ನಮಸ್ಕಾರ ಸ್ನೇಹಿತರೆ, ಇದೀಗ ನಟಿ ರವೀನಾ ಟಂಡನ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲದೆ ನಟಿ ಕುಡಿದ ಅಮಲಿನಲ್ಲಿ ಜಗಳವಾಡುತ್ತಿದ್ದಾರೆ ಎಂದು ಹೇಳಲಾಗಿದೆ. ಆದ್ರೆ ರವೀನಾಗೂ ಮುನ್ನವೇ ಕೆಲ ಬಾಲಿವುಡ್ ನಟಿಯರು ಕುಡಿದು ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದರು. ಸೆಲೆಬ್ರಿಟಿಗಳು ಪಾರ್ಟಿ ಮಾಡೋದು ಕಾಮನ್ ಆಗಿದೆ. ಎಣ್ಣೆ ಮತ್ತಿನಲ್ಲಿ ಕ್ಯಾಮೆರಾ ಮುಂದೆ ಬಂದ ಈ ನಟಿಯರು ಯಾರು ಗೊತ್ತಾ? ಮಲೈಕಾ ಅರೋರಾ. ಬಾಲಿವುಡ್ ಬ್ಯೂಟಿ ಮಲೈಕಾ ಅರೋರಾ ತನ್ನ ಡ್ಯಾನ್ಸ್ ಮೂಲಕವೇ ಅಭಿಮಾನಿಗಳ ಹೃದಯ ಕದ್ದಿದ್ದಾರೆ. ಆಗಾಗ್ಗೆ ಪಾರ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಪಾರ್ಟಿ ಎಂದ ಮೇಲೆ ಎಣ್ಣೆ ಪಾರ್ಟಿ ಇರಲೇಬೇಕು ಅಲ್ವಾ? ಮಲೈಕಾ ಆಗಾಗ ಕುಡಿದು ಕುಣಿದಾಡಿದ ಫೋಟೋಸ್ ಕೂಡ ವೈರಲ್ ಆಗಿತ್ತು. ಮಲೈಕಾ ಅರೋರಾ ಸದ್ಯ ಬ್ರೇಕಪ್ ವಿಚಾರವಾಗಿ ಭಾರಿ ಸುದ್ದಿಯಲ್ಲಿದ್ದಾರೆ. ಕರೀನಾ ಕಪೂರ್ ಖಾನ್, ಸೈಫ್ ಅಲಿ ಖಾನ್ ಅವರ ಪತ್ನಿ ಮತ್ತು ಬಾಲಿವುಡ್ ನಟಿ ಕರೀನಾ ಕಪೂರ್ ಖಾನ್ ತಮ್ಮ ಸ್ಟೈಲಿನಿಂದಲೇ ಸದಾ ಸುದ್ದಿಯಲ್ಲಿದ್ದಾರೆ. ಕರೀನಾಗೂ ಕೂಡ ಪಾರ್ಟಿಗಳಂದ್ರೆ ಬಲು ಪ್ರೀತಿ. ಸಹ ನಟರ ಜೊತೆ ಕೂಡ ಪಾರ್ಟಿ ಮಾಡುತ್ತಿರುತ್ತಾರೆ. ಕರೀನಾ ಆಗಾಗ ಕುಡಿದ ಅಮಲಿನಲ್ಲಿ ಕ್ಯಾಮರಾ ಕಣ್ಣಿಗೆ ಬಿದ್ದಿದ್ದಾಳೆ. ಸೈಫ್ ಅಲಿ ಖಾನ್ ಮದುವೆ ಬಳಿಕ ಕರೀನಾ ಮನೆ ಮಕ್ಕಳು ಅಂತ ಬ್ಯುಸಿಯಾಗಿದ್ರು. ಇದೀಗ ಮತ್ತೆ ತೆರೆ ಮೇಲೆ ಕಾಣಿಸಿಕೊಳ್ತಿದ್ದಾರೆ. ವೆಬ್ ಸೀರೀಸ್ಗಳಲ್ಲಿಯೂ ಮಿಂಚುತ್ತಿದ್ದಾರೆ. ಸುಷ್ಮಿತಾ ಸೇನ್. ನಟಿ ಸುಷ್ಮಿತಾ ಸೇನ್ ಕೂಡ ಸಾಕಷ್ಟು ಪಾರ್ಟಿ ಮಾಡುತ್ತಾರೆ. ಹಲವು ಬಾರಿ ಆಕೆ ಕುಡಿದಿರುವುದು ಕಂಡು ಬಂದಿದೆ. ಕೈಯಲ್ಲಿ ಗ್ಲಾಸ್ ಹಿಡಿದುಕೊಂಡು ಫೋಟೋಗಳು ಕೂಡ ವೈರಲ್ ಆಗಿದೆ. ಬಾಲಿವುಡ್ ನಟಿ ಸುಷ್ಮಿತಾ ಸೇನ್ ಸಿನಿಮಾಗಳಿಗಿಂತ ಹೆಚ್ಚಾಗಿ ವೈಯಕ್ತಿಕ ವಿಚಾರಕ್ಕೆ ಸುದ್ದಿಯಲ್ಲಿರ್ತಾರೆ. 10ಕ್ಕೂ ಹೆಚ್ಚು ಮಂದಿ ಜೊತೆ ಡೇಟಿಂಗ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಆದ್ರೂ ನಟಿ ಒಂಟಿಯಾಗಿಯೇ ಜೀವನ ನಡೆಸುತ್ತಿದ್ದಾರೆ. ಅಮಿಷಾ ಪಟೇಲ್. ಗದರ್ ನಟಿ ಅಮಿಷಾ ಪಟೇಲ್ ಪಾರ್ಟಿ ಮತ್ತು ಮದ್ಯಪಾನದ ವಿಚಾರದಲ್ಲಿ ತುಸು ಹೆಚ್ಚಾಗಿಯೇ ಸುದ್ದಿಯಾಗಿದ್ದಾರೆ. ಕುಡಿದ ಅಮಲಿನಲ್ಲಿ ಹಲವು ಬಾರಿ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದಾರೆ. ವಯಸ್ಸು 40 ದಾಟಿದ್ರೂ ಇನ್ನೂ ಮದುವೆ ಆಗದ ಅಮಿಷಾ ಪಟೇಲ್ ಈಗಲೂ ಪಾರ್ಟಿಗಳಲ್ಲಿ ಮಸ್ತಿ ಮಾಡ್ತಾರೆ. ಇತ್ತೀಚೆಗಷ್ಟೇ ಬಿಕಿನಿ ತೊಟ್ಟ ಫೋಟೋ ಶೇರ್ ಮಾಡುವ ಮೂಲಕ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ರು. ದೀಪಿಕಾ ಪಡುಕೋಣೆ. ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಯಶಸ್ವಿ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ಆದರೆ ಅವರು ಕೂಡ ಆಗಾಗ್ಗೆ ಕುಡಿದು ಅಮಲಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸದ್ಯ ದೀಪಿಕಾ ಗರ್ಭಿಣಿಯಾಗಿದ್ದು ಚಟಗಳಿಂದ ದೂರವಿದ್ದಾರೆ ಎನ್ನಲಾಗ್ತಿದೆ. ಮನೀಷಾ ಕೊಯ್ರಾಲಾ. ಹಿಂದಿ ಚಿತ್ರರಂಗದ ಖ್ಯಾತ ನಟಿ ಮನೀಷಾ ಕೊಯ್ರಾಲಾ ಸದ್ಯ ಹೀರಾಮಾಂಡಿಯಿಂದಾಗಿ ಸುದ್ದಿಯಲ್ಲಿದ್ದಾರೆ. ಕೆಲವು ವರ್ಷಗಳ ಹಿಂದೆ ನಟಿ ಚೆನ್ನಾಗಿ ಕುಡಿದು ಪಾರ್ಟಿಯಿಂದ ಮಧ್ಯದಲ್ಲೇ ಹೊರಟು ಹೋಗಿದ್ದರು. ಈ ವೇಳೆ ಮನೀಷಾ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಎಣ್ಣೆ ಮತ್ತಿನಲ್ಲಿ ಕೆಲ ನಟಿಯರು ರಂಪಾಟ ಮಾಡಿದ ವಿಚಾರ ಕೂಡ ಸುದ್ದಿಯಾಗಿತ್ತು. ನಟಿಮಣಿಯರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಲೇ ಇರುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.